Chetak ಟಿವಿಗೆ ಸ್ವಾಗತ ಸುಸ್ವಾಗತ. ಸಾಮಾಜಿಕ, ರಾಜಕೀಯ, ಶಿಕ್ಷಣ, ನಾಡು ನುಡಿಗಾಗಿ ಬರುತ್ತಿದೆ ನಮ್ಮೆಲ್ಲರ ಹೆಮ್ಮೆಯ Chetak TV. ಮನೆ ಮನೆಯಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ Chetak TV news, ಕ್ಷಣ ಕ್ಷಣ ಸುದ್ದಿ ನಿಮ್ಮ ತುದಿ ಬೆರಳಲ್ಲಿ.
ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಕಮಡೊಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ಗಳ ದಬ್ಬಾಳಿಕೆ ಹೆಚ್ಚಾಗಿದ್ದು ಜನರಿಗೆ ಸಾಲ ಕೊಟ್ಟು ಮನೆಗಳಿಗೆ ಬೀಗ ಹಾಕುತ್ತಿರುವ ಮೈಕ್ರೋ ಫೈನಾನ್ಸ್ಗಳು ಕಮಡೊಳ್ಳಿ ಗ್ರಾಮದ ಜನತೆ ಇರೋದಕ್ಕೆ ಮನೆಗಳಿಲ್ಲದೆ ತಮ್ಮ ಊರನ್ನೇ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಉಪಜೀವನ ಸಾಗಿಸುತ್ತಿದ್ದಾರೆ. ಈ ಒಂದು ವಿಷಯವನ್ನ ಬಹಳ ಗಂಭೀರವಾಗಿ ಖಂಡಿಸಿದ ಕರ್ನಾಟಕ ಭೀಮಸೇನೆ ಸಂಘಟನೆ ದಿನಾಂಕ 6/3/2025 ಗ್ರಾಮಕ್ಕೆ ಆಗಮಿಸಿದ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬಿಡಿ ಮಾದರ್ ಮತ್ತು ಪದಾಧಿಕಾರಿಗಳು ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಬೆಂದು ಹೋದ ಕಮಡೊಳ್ಳಿ ಜನತೆಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿ ಮುಂದಿನ ದಿನಗಳಲ್ಲಿ ಸೂಕ್ತ ನ್ಯಾಯ ಕೊಡಿಸುವುದರ ಕುರಿತು ಭರವಸೆಯನ್ನ ನೀಡಿದರು.
ಕರ್ನಾಟಕ ಜನತೆಗೆ ಇವತ್ತು ವಿಶೇಷವಾಗಿ ನಾವು ಧಾರವಾಡ ಜಿಲ್ಲೆಯ ಮತ್ತು ಕುಂದಗೋಳ ತಾಲೂಕಿನ ಏನು ಕಮಡೊಳ್ಳಿ ಗ್ರಾಮದಲ್ಲಿ ಇವತ್ತು ನಾವು ಆಗಮಿಸಿದ್ದೇವೆ. ಇವತ್ತು ನಮ್ಮ JBM news ಆಗಿರ್ಬೋದು, Chetak TV news ಆಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಎಲ್ಲ ಚಾನಲ್ ವತಿಯಿಂದ ಇವತ್ತು ಇಲ್ಲಿ ಆಗ್ತಕ್ಕಂಥ ಅನ್ಯಾಯಗಳನ್ನು ಇಲ್ಲಿ ಜನರಿಗೆ ಈ ಒಂದು ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು, ಇನ್ನು ಉಳಿದಂಥ ಹಲವಾರು ಸಂಘ ಸಂಸ್ಥೆಗಳಿಂದ ಇಲ್ಲಿ ಜನರಿಗೆ ಸಾಲದ ರೂಪದಲ್ಲಿ ದುಡ್ಡುಗಳನ್ನು ಕೊಟ್ಟು ಹ್ಯಾರಾಸ್ಮೆಂಟ್ ಮಾಡೋದ್ರ ಮುಖಾಂತರ ಇವತ್ತು ಇಲ್ಲಿ ಜನರಿಗೆ, ಇಲ್ಲಿ ಕುಟುಂಬಗಳಿಗೆ ಭಾಳ ದೌರ್ಜನ್ಯವನ್ನು ಎಸಗಿರ್ತಕ್ಕಂಥ ಕೆಲಸ ಇವತ್ತು ಈ ಫೈನಾನ್ಸ್ ಕಂಪ್ನಿಗಳು ಮಾಡಿದಾವೆ. ಹಾಗಾಗಿ ಹಲವಾರು ಇವತ್ತು ಫೈನಾನ್ಸ್ ಕಂಪ್ನಿಗಳು ಈ ಒಂದು ತಾಲೂಕಿನಲ್ಲಿ, ಕುಂದಗೋಳ ತಾಲೂಕಿನಲ್ಲಿ ಇವತ್ತು ಕಮಡೊಳ್ಳಿ ಗ್ರಾಮದಲ್ಲಿ ಇವತ್ತು ವಿಶೇಷವಾಗಿ ನಾವು ನೊಂದಂಥ ಕುಟುಂಬದ ಜನತೆ ಜೊತೆಗಿದ್ದೇವೆ. ಈ ಜನತೆ ಇವತ್ತು ಏನು ಹೇಳ್ತಾರಂತೆ ಕೇಳೋಣ ಬನ್ನಿ. ಈ ಜನತೆಗೆ ಇವತ್ತು ಅವ್ರ ಮನೆಗಳನ್ನು ಬೀಗಗಳನ್ನು ಹಾಕೋದ್ರ ಮುಖಾಂತರ ಅವರು ವ್ಯಾಪಾರ ಮಾಡ್ತಕ್ಕಂಥ ಗ್ಯಾರೇಜ್ಗಳಾಗಿರ್ಬೋದು, ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಎಲ್ಲವನ್ನು ಬೀಗವನ್ನು ಹಾಕಿ ಈ ಒಂದು ಜನರಿಗೆ ಬದುಕಲಿಕ್ಕೆ ಒಂದು ಇದ್ದಂಥ ಉಪಜೀವನವನ್ನು ಬಂದ್ ಮಾಡಿ ಇವತ್ತು ಆ ಜನರನ್ನೆಲ್ಲ ಬೀದಿಗೆ ತಂದಂಥ ಈ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧವಾಗಿ ಇವತ್ತು ಕಾನೂನು ಕ್ರಮ ಜರುಗಿಸಬೇಕಾಗಿದೆ. ಆದ ಕಾರಣ ನಾವಿವತ್ತು ಇಲ್ಲಿ ವರದಿಗಳನ್ನು ತಗೊಂಡು ಇವತ್ತು ಸಂಬಂಧಿಸಿದಂಥ ಇಲಾಖೆಗಳಿಗೆ ಮತ್ತು ರಾಜ್ಯದ ಸರ್ಕಾರಗಳಿಗೆ ಕಣ್ಣು ತೆರೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿನ ಒಂದು ನೊಂದ ಕುಟುಂಬದ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರನ್ನ ನಾವು ಕೇಳೋಣ ಏನು ಹೇಳ್ತಾರೆ ಅಂತೇಳಿ. ತಮ್ಮ ಹೆಸರು?
ರಾಮಚಂದ್ರ ಬಡಿಗೇರ್.
ರಾಮಚಂದ್ರ ಬಡಿಗೇರ್. ಇದೇ ಊರವ್ರ?
ಹೌದು.
ಈ ಗ್ಯಾರೇಜ್ ನಿಮ್ಮದೇ ಇದು?
ನಮ್ದರ ಸರ್.
ಏನಾಗೈತ್ರಿ ಸಮಸ್ಯೆ?
ಅದ ಮುತ್ತೂಟ್ ಹೌಸಿಂಗ್ ಫೈನಾನ್ಸ್ನಾಗ ಲೋನ್ ತೊಗೊಂಡಿದ್ದೀವಿ ಸರ್.
ಹಾಂ.
ಅವರು ಬಾರ್ ಕಿರುಕುಳ ಕೊಟ್ಟು ಮನೆ ಸೀಸ್ ಮಾಡ್ಯಾರ.
ಹಾಂ.
ಆಮ್ಯಾಗ ನಾವು ಕಂತು ತುಂಬ್ಕೊಂತ ಬಂದಿದ್ವಿ ರೀ. EMI ಏನೈತೆ ಕಟ್ಟೋದು ಅದನ್ನು ಕಟ್ಕೊಂತ ಬಂದಿದ್ವಿ. ಇದು ಮತ್ತು ಲಾಕ್ಡೌನ್ ಆಗಿಂದ ಎಲ್ಲ ಹೊಲಿಗೆರೆ ಎದ್ದು ಬಿಡ್ತೀವಿ ಜೀವನ ನಾವು. ಹೊಳ್ಳಿ ಸಾಲದ ಮ್ಯಾಗ ಸಾಲ ಆತು, ಅವ್ರ ಕಂತು ಕಟ್ಟೋಕ್ಕಾಗಲಿಲ್ಲ, ಅವ್ರ ಮನೆಗೆ ಬಂದು ಸೀಸ್ ಮಾಡಿದ್ರು. ಈಗ ನಾವು ಎಲ್ಲ ಬೀದಿ ಬಿದ್ದಿತ್ತು.
ಈಗ ಮೈಕ್ರೋ ಫೈನಾನ್ಸ್ದವ್ರು ನಿಮ್ಗೆ ಎಷ್ಟು ವರ್ಷದಿಂದ ಕಿರುಕುಳ ಕೊಡ್ತಾರೆ?
ಈಗ ನಮ್ದು ಈಗ 22ನೇ ಇಸ್ವಿಗಿನ 7ನೇ ತಿಂಗಳದಾಗನ ನಮ್ಮ ಮನೆ ಸೀಸ್ ಮಾಡ್ಯಾರ ಸರ್.
22ನೇ ಇಸ್ವಿಯಲ್ಲಿ?
ಹಾಂ, ಹೌದು.
ಸುಮಾರು ಈಗ 3 ವರ್ಷದ ಮೇಲೆ ಆಯ್ತು.
ಹಾಂ, 3 ವರ್ಷ.
ಈಗ ಇವನ್ನೆಲ್ಲ ಸೀಸ್ ಮಾಡಿ 3 ವರ್ಷದ ಮೇಲೆ ಆಯ್ತು.
ಸೀಸ್ ಮಾಡಿ 3 ವರ್ಷ ಆತ್ರಿ. ನಾವು ಇರಾಕ್ನು ಒಂದು ನೆಲೆ ಇಲ್ಲ, ಏನಿಲ್ಲ, ಸುಮ್ ಬಾಡಿಗೆ ಜೀವನ ಮಾಡ್ಕೊಂಡು.
ಇಲ್ಲಿವರೆಗೆ ನಿಮಗೆ ಯಾವುದೇ ರೀತಿಯಿಂದ ಪರಿಹಾರ ಕೊಡುವಂತ ವ್ಯವಸ್ಥೆ ಯಾವ ಇಲಾಖೆನೂ ಮಾಡಿಲ್ಲ?
ಏನಾಗಿಲ್ರಿ.
ಸಂಬಂಧಿಸಿದಂತ ಯಾವ ಇಲಾಖೆನೂ ತಮ್ಮ ಹತ್ರ ಬಂದಿಲ್ಲ?
ಏನು ಬಂದಿಲ್ರಿ. ನಾವು ಹೊಳ್ಳಿ ಕೋರ್ಟ್ಗೆ ಹಾಕ್ಯಾರ್ರಿ. ಕೋರ್ಟ್ ಹತ್ರ ಏನು ಪರಿಹಾರ ಸಿಗ್ತೈತೆ ನೋಡ್ಬೇಕು.
ಕೋರ್ಟ್ ಮುಖಾಂತರ ತಾವು ಹೋಗ್ಬೇಕಂತೇಳಿ ಈಗ ಲೀಗಲ್ ಆಗಿ ಹೊಂಟಿದ್ರಿ?
ನಾವು ಹಾಕಿಲ್ರಿ, ಅವ್ರು ಹಾಕ್ಯಾರ.
ಅವ್ರು ಕೋರ್ಟಿಗೆ ಹಾಕಿದ್ದಾರೆ.
ಫೈನಾನ್ಸ್ನವ್ರ ಕೋರ್ಟ್ಗೆ ಹಾಕ್ಯಾರ.
ಆಮೇಲೆ ಇದನ್ನ ಹೊರತುಪಡಿಸಿ ಮತ್ತೆ ತಮ್ಮ ಮೇಲೆ ಬೇರೆ ಬೇರೆ ರೀತಿಯಿಂದ ಏನಾದರೂ ದಬ್ಬಾಳಿಕೆ
ಅವರು ಮೊದ್ಲಿಗೆ ಬಂದು ಭಾಳ
ತಾಲೂಕಿನ ಕಮಡೊಳ್ಳಿ ಗ್ರಾಮದಲ್ಲಿ ಬಂದಿದ್ದೇವೆ. ಇವತ್ತು ಸುಮಾರು ಒಂದು 4ರಿಂದ 5 ಕುಟುಂಬದ ಎಲ್ಲ ವಿಷಯಗಳನ್ನು ಅವರ ವರದಿಗಳನ್ನು ತಗೊಂಡು ಬಂದಿದ್ದೇವೆ. ಈಗ ಕೊನೆಯದಾಗಿ ಈಗ ಇನ್ನೊಬ್ಬರು ನಮ್ಮ ನೊಂದ ಕುಟುಂಬದ ಜನತೆ ಏನು ಹೇಳ್ತಾರಂತ ಕೇಳ್ಬೇಕಂತೇಳಿ ಇಲ್ಲಿ ಅವ್ರ ಕುಟುಂಬಕ್ಕೆ ಬಂದಿದ್ದೇವೆ. ಹಲವಾರು ಇವತ್ತು ಫೈನಾನ್ಸ್ಗಳು ಈ ತಾಲೂಕಿನಲ್ಲಿ ಸುಮಾರು ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಮೈಕ್ರೋ ಫೈನಾನ್ಸ್ಗಳು ಇವತ್ತು ಭಾಳಷ್ಟು ಕಿರುಕುಳ ಕೊಡ್ತಾ ಇದ್ದು ಜನರಿಗೆ ಬದುಕುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಉಳಿದಿಲ್ಲ. ಯಾಕಂತಂದರೆ ಜನರನ್ನ ಮನೆಗಳನ್ನೆಲ್ಲ ಬೀಗಗಳನ್ನ ಹಾಕಿ ಅವ್ರನ್ನೆಲ್ಲ ಬೀದಿಗೆ ತರುವಂಥ ವ್ಯವಸ್ಥೆ ಇವತ್ತು ಮೈಕ್ರೋ ಫೈನಾನ್ಸ್ಗಳು ಮಾಡ್ತಾ ಇದ್ದಾವೆ. ಜನ ಎಲ್ಲ ಇವತ್ತು ಗುಡಿ ಗುಂಡಾರದಲ್ಲಿ ಜೀವನ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತು ಕುಂದಗೋಳ ತಾಲೂಕಿನ ಕಮಡೊಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹಾಗಾಗಿ ಇನ್ನೊಂದು ಕುಟುಂಬದವ್ರು ಏನು ಹೇಳ್ತಾರೆ ಅಂತೇಳಿ ಕೇಳೋಣ ಬನ್ನಿ. ಅಮ್ಮ, ತಾವು ಎಷ್ಟು ವರ್ಷದಿಂದ ಮನೆ ಬಿಟ್ಟು ಹೊರಗಿದ್ದೀರಿ ಈಗ?
2 ವರ್ಷ ಆತ್ರಿ ಸರ್ ಮನೆ ಬಿಟ್ಟು ಹೊರಗೆ.
2 ವರ್ಷದಿಂದ ತಾವು ಮನೆ ಬಿಟ್ಟು ಹೊರಗಡೆನೇ ಇದ್ದೀರಿ?
ಹೊರಗಡೆ ಅದೇವಿ ಸರ್.
ಹಾಂ, ಇದು ಮನೆ ನಿಮ್ದು ಸ್ವಂತ ಮನೆನಾ?
ನಮ್ದ ಸ್ವಂತ ಮನೆ ಸರ್.
ಹಾಂ, ಈಗ ನೀವು ಮಾಡಿದ ಸಾಲಕ್ಕಾಗಿ ಫೈನಾನ್ಸ್ದವರೆಲ್ಲ ನಿಮಗೆ ಮನೆ ಕೀಲಿ ಹಾಕಿದಾರ?
ಹ್ಞೂ ಸರ್, ಕೀಲಿ ಹಾಕಿದೇವ್ರಿ. ತುಂಬೇವ್ರಿ, ನಾವು ತುಂಬೇವಿ. ನಮ್ಮ ರೊಕ್ಕನ ಇಟ್ಕೊಂಡು ಅದನ್ನ ನಾವು ಗುಂಪಿಂದ ಇದು ಸಾಲ ಇಟ್ಕೊಂಡು ನಮ್ಮ ರೊಕ್ಕನ ನೀವು ಕಟ್ಕೋರಿ ಅಂತ ಬಿಟ್ಟಂಗ್ರಿ. ನಮ್ಮ ರೊಕ್ಕನ ಅವ್ರ ಕಡೆ ಐತಿ. ಸಬ್ಸಿಡಿ ಮಾಡ್ಕೊಡ್ತೇನೆ ಅಂತಂದು ಹೇಳಿ 67,000 ರೂಪಾಯಿ ತುಂಬಿಸ್ಕೊಂಡ್ರಿ ಸರ್ ಅವ್ರು. ತುಂಬಿಸ್ಕೊಂಡು ಅವ್ರು ನಮ್ಗೆ ಸಬ್ಸಿಡಿ 29,000 ಕೊಟ್ಟರು ಸರ್. ಅದು ಬ್ಯಾಡ ಬ್ಯಾಡ ಅಂದ್ವಿ ಸರ್ ನಾವು. ಬ್ಯಾಡ ಅಂದ ಕಾರಣ ನೀವು ಅದ ಕಂತಿಗೆ ಹಾಕೋರಿ ಅಂತ ಬಿಟ್ಟಂಗ್ ಸರ್ ನಾವು. ನಮ್ಗೇನಿಲ್ಲ, ಒಮ್ಮಿಕ್ಲೆ ಬಂದು ಭಾಳ ಟಾರ್ಚರ್ ಮಾಡಕ್ ನಿಂತ್ರ. ಒಮ್ಮೆ ಒಂದಿನ ಹುಡುಗಿ ಬೀಗ್ರು ಬಂದಿದ್ರು, ಒಳಗ್ ಬಾಕಲ್ದಾಗ ಬಂದ್ರ ಅವರು ನನಗೆ ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂತ ನನಗೆ ಬಂದು ಏಕವಚನದಲ್ಲಿ ಮಾತಾಡಿದ್ರು ಸರ್ ಅವ್ರ ಮ್ಯಾನೇಜರ್ ಸಾಹೇಬ್ರು. ಮಾತಾಡಿದ ಕೂಡಲೇ ನಾನು ಒಂದ್ ಸ್ವಲ್ಪ ಚೀರಾಡಿದೆ ಅವ್ರ ಜೊತೆ. ಚೀರಾಡಿದ್ಲೆ ನಮ್ಮ ಮನೆಯವ್ರು ಬಂದು ಅವ್ರ ಗುಟ್ಟಾಗ ಒಲ್ಟ ನಡ್ಕೊಂಡ್ರು. ನಡ್ಕೊಂಡ್ ಕೂಡ್ಲೆ ನನ್ನ ಗಂಡ ಒಳಗ್ ಬಂದು ನಮ್ಮ ಮನೆಯವ್ರ ಜೊತೆ ಜಗಳ ಮಾಡಿ ನಮ್ಮ ಮನೆಯವ್ರು ಹೊಡೆದ್ರು ಸರ್ ಅವ್ರು. ಹೊಡೆದು ಬೂಟ್ ಗಾಲಿಲಿ ಒದ್ದು ಹೋಗ್ಯಾರ್ರಿ ಅವರು ಮ್ಯಾನೇಜರ್ ಸಾಹೇಬ್ರು.
ಫೈನಾನ್ಸ್ದವರು ನಿಮ್ಮ ಮೇಲೆ ಲೈಂಗಿಕ ಕಿರುಕುಳ ಕೊಟ್ರ?
ಕೊಟ್ಟಾರ ಸರ್ ಅವರು. ನಾ ಏನ್ ರೂಮಿಗೆ ಕರಿ ಅಂದೇನೆ ನಿನಗ ಅಂತಂದು ಈ ತರ ಎಲ್ಲ ಮಾತಾಡಾರ್ರಿ. ದಯವಿಟ್ಟು ಹೇಳ್ತೇನೆ ಸರ್ ನಾನು ಅಂತಂದು ಹೇಳ್ಕೊಂಡಾರಿ. ಕೇಳ್ಕೊಂಡ್ರು ಕೇಳಿಲ್ರಿ ಅವ್ರು. ಒಳ್ಳೆ ಹುಡುಗಿ ಮದ್ವಿ ಬಂತ್ರಿ. ನಾನು ಅವಾಗ 2 ಲಕ್ಷ ರೂಪಾಯಿ ಕಟ್ಟತೀನಿ, ಇವಾಗ ನನ್ಗೆ ಮದ್ವಿ ಮಾಡಕ್ ಅವಕಾಶ ಮಾಡ್ಕೊಡ್ರಿ ಅಂತಂದು ಕೈಕಾಲು ಬಿದ್ದಾರಿ. ನಾನು ಬ್ಯಾಂಕಿಗೆ ಬಾ ನೀನು ಮಾತಾಡ್ತೀನಿ ಅಂತಂದು ಏಕವಚನದಲ್ಲಿ ಮಾತಾಡಿದ್ರು ನಂಗೆ ಅವ್ರು.
ಈಗ 2 ವರ್ಷದಿಂದನೂ ನೀವು ಹೊರಗಡೆ ಇದ್ರಿ?
ಹೊರಗದೇವ್ ಸರ್ ನಾವು. ಬಾಡಿಗೆ ಮನ್ಯಾಗ, ಬಾಡಿಗೆ ಮನೆಯವರು ಹೊರಗೆ ಹಾಕಿದ್ರು ಸರ್. ನಮ್ಮ ಊರ್ ಬಿಟ್ಟಾಗ ಹೋಗಿದ್ವಿ ನಾವು ಅವ್ರ ಟಾರ್ಚರ್ಗೆ. ನನ್ನ ಗಂಡಗ್ ಮತ್ತೆ ಹೊಡಿತಾರ ಇವ್ರು ಅನ್ನೋ ಕಾರಣಕ್ಕೆ ಊರ ಬಿಟ್ಟಿದ್ದಾರೆ ನಾ ತಗೊಂಡು.
ಈಗ ಇದ್ರ ಬಗ್ಗೆ ನೀ ಏನು ಹೇಳಕ್ ಬಯಸ್ತೀಮ್ಮ ಈಗ?
ನನಗೆ ನ್ಯಾಯ ಕೊಡಿಸ್ಬೇಕು ಸರ್. ನನ್ನ ಮನೆ ನನಗೆ ಬೇಕು ಸರ್.
ಈಗ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನೀವೇನು ಹೇಳಕ್ ಬಯಸ್ತೀರಿ ಇದ್ರ ಬಗ್ಗೆ? ನಿಮ್ಗೆ ಏನು ಒಂದು ಸೂಕ್ತ ನ್ಯಾಯ ಬೇಕನ್ನೋದ್ರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತೊಗೊಂಬರ್ಬೇಕಾಗಿದ್ದು ನಮ್ಮ ಕರ್ತವ್ಯ, ನಾವು ತೊಗೊಂಡು ಬರ್ತೇವೆ. ನೀವೇನು ಹೇಳಕ್ ಬಯಸ್ತೀರಿ ಲಾಸ್ಟಿಗೆ ಕೊನೆಯದಾಗಿ?
ಏನಿಲ್ಲ ಸರ್, ನಮ್ಮ ಮನೆ ನಮಗೆ ಬಿಟ್ಟು ಕೊಟ್ಟು ಚಲೋ ಆಗ್ತದೆ ಸರ್. ನಾವು ಮುಂದೆ ಅದೇನೈತಿ
ಆಗ್ತದ್ರಿ. ಅವ್ರ ಮ್ಯಾನೇಜರ್ ಸಾಹೇಬ್ರಿಗೆ ಒಂದು ಶಿಕ್ಷೆ ಕೊಡ್ಬೇಕು ಸರ್. ಹೌದ್ರಿ.
ಅವರು ಮ್ಯಾನೇಜರು ನಿಮ್ಮ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ.
ಕಿರುಕುಳ ಕೊಟ್ಟಾರ್ರಿ ಅವ್ರು.
ಮಂಜು ಹಡಪದ್ ಅಂತೇಳಿ ಒಬ್ರು ಬ್ರಾಂಚ್ ಮ್ಯಾನೇಜರ್, ಅನಿಲ್ ಭಜಂತ್ರಿ ಅಂತೇಳಿ ಸರ್, ಅವರ ಭಾಳ ಮೋಸ ಮಾಡ್ಯಾರ ನಮಗೆ.
80,000 ರೂಪಾಯಿ ಕಮಿಷನ್ ತಗೊಂಡಾರ್ರಿ ಅವ್ರು. ತಗೊಂಡ್ರು ನಮಗ್ ಮೋಸ ಮಾಡಿದ್ರು ಸರ್ ಅವ್ರು.
ಮತ್ತೆ ಒಳ್ಳೆ ಈಗ ನಿಮ್ಗೆ
ಈ ಸಬ್ಸಿಡಿ ಮಾಡಿಕೊಡ್ತೇವೆ ಅಂತೇಳಿ 60,000 ರೂಪಾಯಿ ತೊಗೊಂಡೋಗ್ಯಾರ.
67,000 ರೂಪಾಯಿ ರೀ.
ಈ ಫೈನಾನ್ಸ್ ಸಬ್ಸಿಡಿ ಮಾಡ್ಕೊಡ್ತೇನೆ ಅಂತ ಹೇಳಿ ತಗೊಂಡ್ರೆ.
2.5 ಲಕ್ಷ ರೂಪಾಯಿ ಸಬ್ಸಿಡಿ ಮಾಡ್ತೀನಿ ಅಂತಂದು 67,000 ರೂಪಾಯಿ ತುಂಬಿಸ್ಕೊಂಡ್ರು. 29,000 ಬಂದೈತಿ ಅಂತಂದ್ರ ಅಂದ್ರ.
ನಾವು ಬ್ಯಾಡ ಅಂತ ಹೇಳಿದ್ರೆ ಅವಾಗ್ಲಿಂದ ಜಗಳ ಸ್ಟಾರ್ಟ್ ಆಗ್ತದೆ ಸರ್ ಅವ್ರಿಗೆ ನಮಗೆ.
ಕೇಳಿದ್ರೆ ವೀಕ್ಷಕರೇ, ಇವತ್ತು ಈ ಫೈನಾನ್ಸ್ ಕಂಪನಿಯ ಕೆಲವು ಏಜೆಂಟ್ಗಳು ಈ ಒಂದು ನೊಂದ ಕುಟುಂಬಗಳಿಗೆ ಅವ್ರ ಮೇಲೆ, ಹೆಣ್ಮಕ್ಳ ಮೇಲೆ ಲೈಂಗಿಕ ಕಿರುಕುಳ ಕೊಡೋದಷ್ಟೇ ಅಲ್ಲದೆ ನಾವು ಸಬ್ಸಿಡಿ ಮಾಡಿಕೊಡ್ತೇವೆ ಅಂತ ಹೇಳ್ಬಿಟ್ಟು ಮೈಕ್ರೋ ಫೈನಾನ್ಸ್ನಲ್ಲಿ ಸಬ್ಸಿಡಿಗಳು ಸಿಗೋದಂತೂ ಅಸಾಧ್ಯ. ಆದರೂ ಸಹಿತ ನಾವು ಮೈಕ್ರೋ ಫೈನಾನ್ಸ್ನಲ್ಲಿ ಇವರಿಗೆ ಸಬ್ಸಿಡಿ, ನಿಮಗೆ ಸಬ್ಸಿಡಿ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಬಿಟ್ಟು ಇವ್ರ ಕಡೆ 80,000 ರೂಪಾಯಿವನ್ನ ತಿಂದಿದ್ದಾರಂತೆ. ಏನ್ರಿ ಹೆಸರು ಅವ್ರದ್ದು?
ಮಂಜು ಹಡಪದ, ಅನಿಲ್ ಭಜಂತ್ರಿ.
ಮಂಜು ಹಡಪದ್ ಮತ್ತು ಅನಿಲ್ ಭಜಂತ್ರಿ ಅಂತ ಹೇಳ್ಬಿಟ್ಟು ಇವ್ರ ಕಡೆ ದುಡ್ಡು ತಿಂದು ಸಬ್ಸಿಡಿ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಇವತ್ತು ಬ್ಯಾಂಕೇ ಬಿಟ್ಟು ಓಡೋಗಿದಾರಂತೆ.
ಬ್ಯಾಂಕ್ ಏನಾಗ ಮ್ಯಾನೇಜರ್ ಕೇಳಿದ ಕೂಡಲೇ ಮ್ಯಾನೇಜರ್ ನೌಕರಿ ಬಿಟ್ಟು ಹೋಗ್ಯಾರ, ನಾವೆಲ್ಲ ಹುಡ್ಕೊಂಬ ಹೋಗಂತ ಅವರೇ ಹೇಳ್ತಾರೆ ನಮಗೆ.
ಈಗ ಮನೆ ಕೀಲಿ ಹಾಕಿ 2 ವರ್ಷ ಆಯ್ತು.
2 ವರ್ಷ.
2 ವರ್ಷ ಆಯ್ತು ಸರ್.
ಕೋರ್ಟ್ ಕವರ್ ಮಾಡಿ. ಇದು ಇವತ್ತು ಕೋರ್ಟ್ನಿಂದ ಇವರು ಏನೋ ಆರ್ಡರ್ ಅಂತ ತೊಗೊಂಬಂದು ಇವತ್ತು ಮನೆ ಕೀಲಿ ಹಾಕಿದಂತ ಚಾವಿ ಇಲ್ಲೇ ಇದೆ ನೋಡಿ.
ನಮ್ಗೇನು ತಗೊಳಕ ಕೊಟ್ಟಿಲ್ರಿ ಅವ್ರು ನಮ್ಗೆ. ನಮ್ ಹುಟ್ಟಿದ ಅರ್ಬಿ ಮೇಲೆ ಹೊರಗೆ ಹಾಕ್ಯಾರ ಅವ್ರು. ನಮ್ಗೆ ಏನ್ ತಗೊಳಕ್ ಕೊಟ್ಟಿಲ್ಲ. ನನ್ನ ಮಗಳು ಹರಿಯದ ಮಗಳು ಇತ್ತು ನನ್ನ ಜೊತೆ. ನಾ ಅವ್ರು ವಿಡಿಯೋ ಮಾಡಕತ್ತಿದ್ರು ಕರ್ಕೊಂಡು ಹೊರಗೆ ಹೋಗ್ಯನ್ರಿ ನಾನು.
ಮಾಡಿದ ಅಡಿಗೆ ಹಂಗೆ ಐತೆ ಸರ್. ಇನ್ನೂ ನೀವು ತೆಗೆದು ನೋಡಿದ್ರು
ಕಾಲ್ ಕಾಲ್ ಬಿದ್ದೇನ್ರಿ ಆ ಮ್ಯಾನೇಜರ್ ಸಾಹೇಬ್ರು ನಾನು. ಸರ್, ನನ್ನ ಮಗಳ ಮದ್ವಿ ಮಾಡಕ್ ಅವಕಾಶ ಮಾಡ್ಕೊಡ್ರಿ ಅಂತಂದು ಅದಕ್ಕೂ ಒಪ್ಲಿಲ್ಲ. ಬ್ಯಾಂಕಿಗೆ ಬಾ ನೀನು ಮಾತಾಡ್ತೀನಿ ಅಂತೆಲ್ಲ ಮಾತಾಡ್ಯಾರಿ ನನ್ಗವ್ರು. ನಾವು ನನ್ ಬೇಡ, ನಮ್ಮ ಮನೆಯವ್ರು ಏನಂದ್ರೆ ಬ್ಯಾಡ್ರಿ ಹೋಗೋದಲ್ಲಿ, ನಾವು ಹೋಗೋದು ಬೇಡ, ನಾವು ಯಾರ್ದ್ರ ಬಾಕಲ್ದಾಗ ಮಾಡ್ಕೊಡು ಅಂತ ಬ್ಯಾರೆದ್ರ ಬಾಕಲ್ದಾಗ ನನ್ನ ಮಗಳ ದಾರಿ ಎಳ್ಕೊಟ್ಟೇನ್ರಿ ನಾನು. ನನ್ನ ಮಗಳಿಗೆ ತಂದಿದ್ದ ಬಟ್ಟೆ, ಹಾಸಿಗೆ, ಬಾಂಡೆ ಎಲ್ಲ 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 ಒಳಗೈತ್ರಿ. ಅವ್ರು ಏನ್ ತಗೊಳಕ್ ಕೊಟ್ಟಿಲ್ಲ ನಮ್ಗೆ.
ನೋಡಿ.
ನಮ್ಗೆ ಇಷ್ಟು ಧೈರ್ಯನೂ ಇದ್ದಿದ್ದಿಲ್ರಿ. ನಮ್ಗೆ ಧೈರ್ಯ ಕೊಟ್ಟಾರ ನಮ್ಮ ಮೇಡಮ್ ಅವ್ರು ಬಂದು. ಇವ್ರಿಗೆ ಆಪರೇಷನ್ ಆತ್ರಿ ಕಡಿಕು, ಅದು ಅವ್ರು ಹೊಡೆದಿದ್ದು ರಗತ್ ಮಂಜಗಟ್ಟಿ ಆಪರೇಷನ್ ಆತ್ರಿ. ಆಪರೇಷನ್ ಆಗಿಂದ ಅವ್ರು ಮೇಡಮ್ ಅವ್ರು ಬಂದು ಇಷ್ಟೆಲ್ಲ ಏನ್ ಆತಿದೆ ಅಂತ ಕೇಳಿದ್ರು. ಇಲ್ಲ ರೀ, ಹಿಂಗಾಗೈತೆ ಅಮ್ಮಾರ ಅಂತಂದು ಅನ್ನಕ್ಕ, ನೀವು ಬರ್ರಿ, ನೀವು ನಮ್ಮ ಪುಟಾಗ ಬರ್ರಿ, ನೀವು ಅದಕ್ಕೊಂದು ದಾರಿ ಪರಿಹಾರ ಹುಡುಕ್ತೀನಿ ಅಂತ ಧೈರ್ಯ ಮಾಡ ನಮ್ಗೆ ಧೈರ್ಯ ಹುಡುಕಿದ್ರಿ. ಇಲ್ಲಿಗೆ ಅವ್ರಿಗೆ ನಮ್ಮ ಊರಾಗನು ಯಾರು ನಮ್ಗೆ ಹೆಲ್ಪ್ ಮಾಡ್ಲಿಲ್ರಿ ನಮ್ಗೆ ಆ ಟೈಮ್ನಾಗ. ನಾನು ದವಾಖಾನೆ ನನ್ನ ಗಂಡನ ಇಟ್ಕೊಂಡು ನನ್ನ ಗಂಡನ ಕಳ್ಕೊಂತೀನಿ ಅನ್ನೋ ಸಂಕಟ ನಾವು ಊರಿಗೆ ಹೋಗೋದು.
ಇದು ಇವತ್ತು ಸತ್ಯಾಂಶ. ಹಾಗಾಗಿ ಇವತ್ತಿನ ದಿವಸ ಏನಿವತ್ತು ಈ ಸಮಾಜದ ಎಲ್ಲ ಜನತೆ ಏನು ಇವತ್ತು ಮೈಕ್ರೋ ಫೈನಾನ್ಸಲ್ಲಿ ಲೋನ್ ಮಾಡಿರ್ತಕ್ಕಂಥ ಎಲ್ಲ ನೊಂದಂಥ ಜನತೆ ಇವತ್ತು ನಮ್ಮ ಸಂಘಟನೆಗೆ ಮನವಿಯನ್ನು ಮಾಡಿದ್ದಾರೆ. ಮತ್ತು ನಮ್ಮ ಒಂದು ಪತ್ರಿಕಾ ಮಾಧ್ಯಮದವರು ಕೂಡ ಮನವಿಯನ್ನು ಕೊಟ್ಟಿದ್ದಾರೆ, ನಮಗೊಂದು ನ್ಯಾಯ ಕೊಡಿಸಿ ಅಂತ ಹೇಳ್ಬಿಟ್ಟು. ಆ ಪ್ರಕಾರ ನಾವು ಇವತ್ತು ಈ ಗ್ರಾಮಕ್ಕೆ ಆಗಮಿಸಿದ್ದೇವೆ. ಈ ಗ್ರಾಮದಲ್ಲಿ ಸಂಬಂಧಪಟ್ಟಂಥ ಇವತ್ತು ಹಲವಾರು ಜನ, ಕಮ್ಮಿ ಅಂತಂದ್ರೆ ಒಂದು 60ರಿಂದ 70 ಕುಟುಂಬಗಳಿಗೆ ಇವತ್ತು ಈ ಗ್ರಾಮದಲ್ಲಿ ಅನ್ಯಾಯ ಆಗಿದೆ. ಇದು ಒಂದೇ ಗ್ರಾಮ ಅಲ್ಲ, ಇವತ್ತು ತಾಲೂಕಾದ್ಯಂತ, ಇವತ್ತು ಜಿಲ್ಲಾದ್ಯಂತ ಹಲವಾರು ಕಡೆ ಇವತ್ತು ಈ ಮೈಕ್ರೋ ಫೈನಾನ್ಸ್ನವರ ಕಿರುಕುಳ ಒಂದು ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತು ಸಂಬಂಧಿಸಿದಂಥ ಸರ್ಕಾರ ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಮತ್ತು ಈಗ ಆಲ್ರೆಡಿ ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಸರ್ಕಾರದ ಒಂದು ಸುತ್ತೋಲೆಗಳು ಕೂಡ ಬಂದಿದೆ. ಆದರೂ ಸಹಿತ ಈ ಮೈಕ್ರೋ ಫೈನಾನ್ಸ್ಗಳು ಇವತ್ತು ಇನ್ನೂ ಜನರಿಗೆ ಕಿರುಕುಳ ಕೊಡೋದ್ರಲ್ಲಿ ಇನ್ನೂ ಅದನ್ನ ಇವತ್ತು ತಡೆ ಹಿಡಿಯುವಂಥ ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನುಳಿದಂಥ ಇಲಾಖೆಗಳು ಈ ಒಂದು ನೊಂದ ಜನತೆಗೆ ಒಂದು ಸೂಕ್ತ ಪರಿಹಾರವನ್ನು ಕೊಡಿಸುವಂಥ ವ್ಯವಸ್ಥೆ ಮತ್ತು ಅವರಿಗೆ ಸೂಕ್ತವಾದಂಥ ನ್ಯಾಯ ಕೊಡುವಂಥ ವ್ಯವಸ್ಥೆಯನ್ನು ಇವತ್ತು ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಮಾಡಬೇಕಾಗಿದೆ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ, ಇವತ್ತಿನ ದಿವಸ ಏನು ಇನ್ನೂ ಹಲವಾರು ನೊಂದ ಕುಟುಂಬದವರು ಇನ್ನೂ ಹಲವಾರು ಜನ ಈ ಗ್ರಾಮದಲ್ಲಿದ್ದಾರೆ. ನಾವೆಲ್ಲರದು ಕೂಡ ಇವತ್ತು ನಾವು ಕವರ್ ಮಾಡಿದ್ದೇವೆ.
ಈ ಒಂದು ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಬಿಡಿ ಮಾದರ್ ಹಾಗೂ ದಲಿತ ಸೇನಾ ಸಮಿತಿ ಯುವ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್ ಅವರೊಳ್ಳಿ, Chetak TV ಮ್ಯಾನೇಜರ್ ಆದ ವಿನೋದ್ ಗಸ್ತಿ, ಕರ್ನಾಟಕ ಭೀಮಸೇನೆ ಧಾರವಾಡ ಜಿಲ್ಲಾಧ್ಯಕ್ಷರಾದ ಸತೀಶ್ ಸರ್ಜಾಪುರ್, ಮಹಿಳಾ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಅಖಿಲ ಆರ್ ತಿವಾರಿ ಮತ್ತು ಇನ್ನೂ ಹಲವಾರು ಮುಖಂಡರು ಭಾಗಿಯಾಗಿದ್ದರು. ವರದಿ ವಿನೋದ್ ಗಸ್ತಿ.